ಅದರ ದಿನ ಸಂಕ್ರಾಂತಿ ಹಬ್ಬ ಆಗಿದೆ. ಅದರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ರಾಜ್ಯದ ಉಪಾಧ್ಯಕ್ಷರಾದಂಥ ರಾಜೇಶ್ ಅವರ ಹುಟ್ಟುಹಬ್ಬ. ಹಾಗಾಗಿ ನಾಳೆ ನಾವು ಈ ಕಾರ್ಯಕ್ರಮನ ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಯನ ಅಲ್ಲೂ ಕೂಡ ಒಂದು ಪತ್ರಿಕೆ ಬಿಡುಗಡೆ, ಜೊತೆಯಲ್ಲಿ ಅನ್ನೋ ಪತ್ರಿಕೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ರಾಜೇಶ್ ಅವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಇದೇ ರೀತಿ ಜನಗಳ ನೊಂದವರ ಧ್ವನಿಯಾಗಿ ಬೆಳೀಲಿ ಅಂತ ನಾನು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ವತಿಯಿಂದ ನಮ್ಮ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳ ಸಲುವಾಗಿ ಅವ್ರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವ್ರು ಇದು ಮುಂದಕ್ಕೆ ಇನ್ನೂ ದೊಡ್ಡದಾಗಿ ಬೆಳೀಲಿ, ಅವ್ರ ಜೊತೆ ನಮ್ಮ ಸಂಸ್ಥೆ ಸದಾಕಾಲ ಇರುತ್ತೆ. ಅವರು ಅಷ್ಟೇ, ಅವರು ಜನ ಇವತ್ತಿಂದಲ್ಲ, ಅವ ಆಲೇ ನನಗೆ ಹದಿನೈದು ವರ್ಷ ಪರಿಚಯ ಆದಾಗಿದ್ದನು ಬಡವರ, ನೊಂದವರ, ದೀನ ದಲಿತರ ಕೆಲಸ ಮಾಡ್ತಾನೆ ಇದ್ದಾರೆ. ಅವರು ಒಂದು ಸ್ನೇಹ ಜೀವಿ ಇದ್ದಂಗೆ. ಇದೇ ಸ್ನೇಹ ಇದೇ ಥರ ಇರಲಿ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಎರಡು ಮಾತಾಡೋದು.